ಹಲೋ ಸೂಪರ್ ಸ್ಟಾರ್ಗಳೇ, ಎಲ್ಲರಿಗೂ ನಮಸ್ಕಾರ. Smart Life for Kannada People ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಮನೆಯೊಳಗೆ ಇರುವೆಗಳು ಬರೋದಿದೆಯಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ತಲೆನೋವು. ಆದರೆ ಚಿಂತೆ ಮಾಡಬೇಡಿ, ಇದನ್ನ ಖಂಡಿತ ಪರಿಹರಿಸ್ಬೋದು ಮತ್ತು ಇವತ್ತು ನಾವು ಅದರ ಬಗ್ಗೆನೇ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅಬ್ಬಬ್ಬಾ, ಈ ದೃಶ್ಯ ನೋಡಿದ್ರೆ ಸಾಕು, ಎಂಥವ್ರಿಗಾದ್ರೂ ಸಿಟ್ಟು ಬಂದೇ ಬರುತ್ತೆ ಅಲ್ವಾ? ಆಂಡ್ರಿಯಾ ಜೀನ್ ಅನ್ನೋರು ಹೇಳ್ತಾರೆ, ಒಂದ್ಸಲ ಅವ್ರ ಬಾತ್ರೂಮ್ ಪೂರ್ತಿ ಇರುವೆಗಳಿಂದಾನೇ ತುಂಬಿ ಹೋಗಿತ್ತಂತೆ. ಇದು ನಮ್ಮ ಮನೆಗಳಲ್ಲೂ ಆಗಬಹುದು. ಆದರೆ ಭಯ ಬೇಡ, ಈ ಸಮಸ್ಯೆಗೆ ಖಂಡಿತ ಪರಿಹಾರ ಇದೆ. ಮನೆಯಲ್ಲಿ ಒಂದೆರಡು ಇರುವೆ ಕಾಣಿಸ್ತು ಅಂದ ತಕ್ಷಣ ಓ ಇಷ್ಟೇನಾ ಅಂತ ಸುಲಭವಾಗಿ ತಗೋಬೇಡಿ. ಅದು ಕೇವಲ ಆರಂಭ ಅಷ್ಟೇ. ಯಾಕಂದ್ರೆ ಅದು ಕಣ್ಣಿಗೆ ಕಾಣಿಸದ ಒಂದು ದೊಡ್ಡ ಇರುವೆಗಳ ಸೈನ್ಯದ ಸಿಗ್ನಲ್ ಆಗಿರುತ್ತೆ. ಸೊ ಮೊದಲು ಸಮಸ್ಯೆಯ ಆಳ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿರೋ ಒಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ನಮಗೆ ಕಾಣೋ ಆ ಒಂದೆರಡು ಇರುವೆಗಳಿದೆಯಲ್ಲ, ಅವುಗಳು ಆಹಾರ ಹುಡುಕೋಕೆ ಬಂದಿರೋ ಸ್ಕೌಟ್ಸ್. ಅವು ವಾಪಸ್ ಹೋಗಿ ತಮ್ಮ ಗೂಡಿಗೆ ದಾರಿ ತೋರಿಸ್ತವೆ. ಅದಕ್ಕೆ ತಕ್ಷಣವೇ ಆಕ್ಷನ್ ತಗೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಓಕೆ, ಈಗ ನಮ್ಮ ಮೊದಲ ಮತ್ತು ಪ್ರಮುಖ ಹಂತಕ್ಕೆ ಬರೋಣ. ನೇರವಾಗಿ ಸ್ಪ್ರೇ ಬಾಟಲ್ ತಗೊಳ್ಳೋ ಬದಲು ಮೊದಲು ನಾವು ಪತ್ತೆದಾರರ ಥರ ಯೋಚನೆ ಮಾಡಬೇಕು. ಅವು ಎಲ್ಲಿಂದ ಬರ್ತಿದೆ ಅಂತ ತನಿಖೆ ಮಾಡಬೇಕು. ಇರುವೆಗಳ ಮೇಲೆ ಕಂಟ್ರೋಲ್ ಸಾಧಿಸೋಕೆ ಅವು ಮನೆ ಒಳಗೆ ಬರೋ ಜಾಗ ಯಾವುದು ಅಂತ ಕಂಡುಹಿಡಿಯೋದೇ ಅತಿ ಮುಖ್ಯವಾದ ಕೆಲಸ. ಉದಾಹರಣೆಗೆ, ಅವು ಕಿಟಕಿಯ ಸಣ್ಣ ಬಿರುಕಿನಿಂದ ಬರ್ತಿದ್ಯಾ ಅಥವಾ ಗೋಡೆಯ ಮೂಲೆಯಿಂದ ಬರ್ತಿದ್ಯಾ ಅಂತ ಮೊದಲು ಕಂಡುಹಿಡಿಬೇಕು. ಇರುವೆಗಳ ಸಮಸ್ಯೆ ಮೂಲ ಕಂಡುಹಿಡಿಯೋದು ಹೇಗೆ ಅಂದ್ರೆ, ಮೊದಲು ಅವುಗಳ ಸಾಲನ್ನೇ ಹಿಂಬಾಲಿಸ್ಕೊಂಡು ಹೋಗಿ. ಆಮೇಲೆ ಅವು ಬರೋಕ್ ಸಾಧ್ಯತೆ ಇರೋ ಗೋಡೆ, ಬಾಗಿಲು, ಕಿಟಕಿಲಿರೋ ಸಣ್ಣಪುಟ್ಟ ಬಿರುಕುಗಳನ್ನ ಚೆಕ್ ಮಾಡಿ. ಕೊನೆಗೆ ಯಾವ ತಿಂಡಿ ಅವುಗಳನ್ನ ಜಾಸ್ತಿ ಅಟ್ರಾಕ್ಟ್ ಮಾಡ್ತಿದೆ ಅಂತನೂ ನೋಡಿ. ಸರಿ, ಈಗ ನಮ್ಮ ಮುಂದೆ ಎರಡು ದಾರಿಗಳಿದೆ. ಒಂದು, ಇರುವೆಗಳನ್ನ ಮನೆಗೆ ಬರದಂತೆ ದೂರ ಇಡೋದು. ಇನ್ನೊಂದು, ಅವುಗಳ ಸಂಪೂರ್ಣ ಗೂಡನ್ನೇ ನಾಶ ಮಾಡೋದು. ಯಾವುದು ಸರಿ? ನೋಡೋಣ ಬನ್ನಿ. ಇಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸವನ್ನ ನಾವು ಗಮನಿಸಬೇಕು. ಇರುವೆಗಳನ್ನ ತಡೆಯೋ ವಸ್ತುಗಳು ಬರೀ ಒಂದು ನೋ ಎಂಟ್ರಿ ಬೋರ್ಡ್ ಥರ ಕೆಲಸ ಮಾಡುತ್ತೆ. ಆದ್ರೆ ವಿಷದ ಬೈಟ್ಗಳಿದೆಯಲ್ಲ, ಅದು ಸಮಸ್ಯೆಯ ಮೂಲವನ್ನೇ, ಅಂದ್ರೆ ಇರುವೆಗಳ ಪೂರ್ತಿ ಗೂಡನ್ನೇ ನಾಶ ಮಾಡೋಕೆ ಸಹಾಯ ಮಾಡುತ್ತೆ. ಓಕೆ, ಈಗ ಕೆಲವು ಸಿಂಪಲ್ ಮತ್ತು ವಿಷಕಾರಿಯಲ್ಲದ ಮನೆಮದ್ದುಗಳನ್ನು ನೋಡೋಣ. ನಮ್ಮ ಮೊದಲ 6 ಟಿಪ್ಸ್ ಇವೆ. ಯಾಕಂದ್ರೆ ಇರುವೆಗಳು ಒಂದು ಥರದ ವಾಸನೆಯನ್ನ ಬಿಟ್ಕೊಂಡೋಗ್ತವೆ, ಅದಕ್ಕೆ ಫೆರಮೋನ್ ಅಂತ ಅಂತಾರೆ. ವಿನೆಗರ್, ನಿಂಬೆ, ದಾಲ್ಚಿನ್ನಿಯಂತಹ ಸ್ಟ್ರಾಂಗ್ ವಾಸನೆಗಳು ಆ ಜಾಡನ್ನೇ ಅಳಿಸಿ ಹಾಕ್ತವೆ. ಆಗ ಅವುಗಳಿಗೆ ದಾರಿ ತಪ್ಪಿ ಹೋಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ, ಈಗ ಹೇಳಿದ ವಿಧಾನಗಳು ಇರುವೆಗಳನ್ನ ಸಾಯಿಸಲ್ಲ, ಬದಲಿಗೆ ಅವುಗಳನ್ನ ನಮ್ಮ ಮನೆಯಿಂದ ದೂರ ಇಡೋಕೆ ಬಳಸೋ ಒಂದು ತಡೆಗಟ್ಟೋ ಕ್ರಮ ಅಷ್ಟೇ. ಈಗ ಬಂತು ನೋಡಿ ಏಳನೇ ಮತ್ತು ತುಂಬಾನೇ ಪವರ್ಫುಲ್ ಟಿಪ್.
ಇದು ಇರುವೆಗಳ ಗೂಡನ್ನೇ ನಾಶ ಮಾಡುತ್ತೆ. ಆದರೆ ಒಂದು ಎಚ್ಚರಿಕೆ, ಈ ಮಿಶ್ರಣವನ್ನ ಮಕ್ಕಳು ಮತ್ತು ಸಾಕುಪ್ರಾಣಿಗಳಿಂದ ತುಂಬಾನೇ ದೂರ ಇಡಬೇಕು. ಮತ್ತೆ ಸಕ್ಕರೆ ಪ್ರಮಾಣ ಬೋರಾಕ್ಸ್ಗಿಂತ ಜಾಸ್ತಿ ಇರಬೇಕು, ಇಲ್ಲಾಂದ್ರೆ ಇರುವೆಗಳು ಅದನ್ನು ತಿನ್ನೋದೇ ಇಲ್ಲ. ಇದರ ಹಿಂದಿನ ಸೈನ್ಸ್ ತುಂಬಾ ಸಿಂಪಲ್. ಸಕ್ಕರೆ ವಾಸನೆಗೆ ಇರುವೆಗಳು ಅಟ್ರಾಕ್ಟ್ ಆಗ್ತವೆ. ಅದನ್ನ ಆಹಾರ ಅಂತ ತಿಳ್ಕೊಂಡು ಬೋರಾಕ್ಸ್ ಬರ್ಸಿದ ಸಕ್ಕರೆಯನ್ನ ತಮ್ಮ ಗೂಡಿಗೆ ತಗೊಂಡೋಗ್ತವೆ. ಅಲ್ಲಿ ರಾಣಿ ಇರುವೆ ಮತ್ತು ಬೇರೆ ಇರುವೆಗಳು ಅದನ್ನ ತಿಂದಾಗ ಪೂರ್ತಿ ಕಾಲೋನಿಯೇ ನಾಶವಾಗುತ್ತೆ. ಸರಿ, ಈಗ ಯುದ್ಧವನ್ನ ಗೆಲ್ಲೋಕೆ ಬೇಕಾದ ಕೊನೆಯ ಮತ್ತು ಅತೀ ಮುಖ್ಯವಾದ ಹಂತಕ್ಕೆ ಬಂದಿದ್ದೇವೆ. ಅದೇನಂದ್ರೆ ಇರುವೆಗಳನ್ನ ಅಟ್ರಾಕ್ಟ್ ಮಾಡೋ ವಸ್ತುಗಳನ್ನೇ ಮನೆಯಿಂದ ತೆಗೆದುಹಾಕೋದು. ಈ ಸ್ವಚ್ಛತಾ ಕ್ರಮಗಳು ಕೇವಲ ಇರುವೆಗಳಿಗೆ ಮಾತ್ರ ಅಲ್ಲ, ಬೇರೆ ಕೀಟಗಳಿಗೂ ಅನ್ವಯಿಸುತ್ತೆ. ಇದು ನಮ್ಮ 8ನೇ, 9ನೇ ಮತ್ತು 10ನೇ ಟಿಪ್ಸ್. ನೆನಪಿಡಿ, ಆಹಾರದ ಮೂಲವನ್ನೇ ಕಟ್ ಮಾಡಿದ್ರೆ ಕೀಟಗಳಿಗೆ ನಿಮ್ಮ ಮನೆಗೆ ಬರೋಕೆ ಕಾರಣನೇ ಇಳೋದಿಲ್ಲ. ಇದು ಸಿಂಪಲ್ ಅನಿಸಿದ್ರೂ ತುಂಬಾನೇ ಪರಿಣಾಮಕಾರಿ. ಇಲ್ಲಿವರೆಗೂ ನಾವು ತಕ್ಷಣದ ಪರಿಹಾರಗಳ ಬಗ್ಗೆ ಮಾತಾಡ್ದ್ವಿ. ಈಗ ಪ್ರೊಫೆಷನಲ್ಸ್ ಬಳಸೋ ಒಂದು ಸ್ಮಾರ್ಟ್ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. IPM ಅಂದ್ರೆ ಕೀಟ ನಿಯಂತ್ರಣದ ಒಂದು ಜಾಣ್ಮೆಯ ವಿಧಾನ. ಅಂದ್ರೆ ಕೀಟಗಳು ಬಂದ ಮೇಲೆ ಆಕ್ಷನ್ ತಗೊಳ್ಳೋ ಬದಲು ಅವು ಬರದ ಹಾಗೆ ತಡೆಯೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದು.
ಹಳೆಯ ವಿಧಾನಕ್ಕೂ ಈ IPM ವಿಧಾನಕ್ಕೂ ದೊಡ್ಡ ವ್ಯತ್ಯಾಸವಿದೆ. ಹಳೆಯ ವಿಧಾನ ಅಂದ್ರೆ ಸುಮ್ಮನೆ ಸ್ಪ್ರೇ ಮಾಡೋದು. ಅದೇ IPM ಸಮಸ್ಯೆಯ ಮೂಲ ಕಾರಣ ಏನು ಅಂತ ಹುಡುಕಿ ಅದನ್ನ ಸರಿಪಡಿಸುತ್ತೆ. ಇದು ರೋಗಲಕ್ಷಣಕ್ಕೆ ಚಿಕಿತ್ಸೆ ಕೊಡೋ ಥರ ಅಲ್ಲ, ಬದಲಿಗೆ ರೋಗವನ್ನೇ ಗುಣಪಡಿಸೋ ಹಾಗೆ.
ಸೊ IPM ಅಂದ್ರೆ ಕೇವಲ ಕೀಟಗಳನ್ನ ಕೊಲ್ಲೋದಲ್ಲ, ಬದಲಿಗೆ ಅವು ಬೆಳೆಯೋಕೆ ಬೇಕಾದ ವಾತಾವರಣವನ್ನೇ ಇಲ್ಲದ ಹಾಗೆ ಮಾಡೋ ಒಂದು ಕಂಪ್ಲೀಟ್ ಸಿಸ್ಟಮ್. ಹಾಗಾದ್ರೆ ಇದರ ಮುಖ್ಯ ಪಾಠ ಏನು ಅಂದ್ರೆ, ಕೇವಲ ಇರುವೆಗಳನ್ನ ಓಡಿಸೋ ಕಡೆ ಗಮನ ಕೊಡೋ ಬದಲು ಅವು ಯಾಕೆ ಬಂದ್ವು ಅಂತ ಯೋಚಿಸಿ ಸ್ಮಾರ್ಟ್ ಆಗಿ ಸಮಸ್ಯೆಯನ್ನ ಪರಿಹರಿಸೋದು ಬೆಸ್ಟ್. ಈ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ Smart Life for Kannada People ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಗೆ ಬೇರೇನಾದ್ರೂ ಟಿಪ್ಸ್ ಗೊತ್ತಿದ್ರೆ ದಯವಿಟ್ಟು ಕೆಳಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟಾಟಾ!